ಇನ್ನೂ ಸ್ನಾನ ಮಾಡಿಲ್ಲ ಅಂತ ಈಗ ಹೋಯ್ತಾ ಇದ್ದಾರೆ, ರೆಡಿ ಆಗ್ತೀನಿ ಬೇಗ ಅಂತ ಅಂದರು. ನೋಡಿ, ನಾನು ಎಷ್ಟು ಬೇಗ ಎದ್ದು ರೆಡಿ ಆಗ್ಬಿಟ್ಟಿದ್ದೀನಿ, ಇನ್ನೂ ಅವ್ರು ರೆಡಿನೇ ಆಗಿಲ್ಲ. ಇನ್ನು ಅಲ್ಲಿ ಹೋಗಿ ಆಟೋದಲ್ಲಿ ಬುಕ್ ಮಾಡ್ಕೊಂಡು ಹೋಗಬೇಕು ಅನಿಸುತ್ತೆ.
ನಾನು ಅಪ್ಪ ಅಮ್ಮ ಬಂಡಿ ಕಾಳಮ್ಮನ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ರಾತ್ರಿ ಒಂದು 10 ಗಂಟೆಗೇ ನಾನು ಗೀಝರ್ ಆನ್ ಮಾಡಿದ್ದೆ, ಒಂದು 20 ಮಿನಿಟ್ಸು. ಬೆಳಗ್ಗೆನೇ ಎದ್ದು ಆನ್ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆನೂ ಎದ್ದು ಆನ್ ಮಾಡಿದೆ. ಬೆಳಗ್ಗೆನೇ ಆನ್ ಮಾಡಿದೆ, ಒಂದೊಂದು ಸಲ ಮುಕ್ಕಾಲು ಗಂಟೆ ತೊಗೊಬಿಡುತ್ತೆ ನೀರು ಬಿಸಿ ಆಗೋಕ್ಕೆ, ಒಂದೊಂದು ಸಲ ಅರ್ಧ ಗಂಟೆಗೆಲ್ಲ ಆಗಿಬಿಡುತ್ತೆ.
ನಂಗೆ ನಿದ್ದೆ ಬರ್ತಿತ್ತು, ಆದ್ರೂ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಎದ್ಬಿಟ್ಟೆ ನಾನು. ದೇವಸ್ಥಾನಕ್ಕೆ ಬೇಗನೆ ಹೋಗೋಣ, ಅಲ್ಲಿ ಜನ ರಶ್ ಆಗಿಬಿಡ್ತಾರೆ ಅಂತ ಯಾರೋ ಹೇಳಿದರು. ನಮ್ಮ ಮಮ್ಮಿ ಹಂಗೆ ಅಂತಿತ್ತು, ಬೇಗ ಹೊರಟೋಣ ಬೇಗ ಬರೋಣ ಅಂತ ಅಂದರು. ನಾನು ಅಪ್ಪಂಗೆ ಕಾಲ್ ಮಾಡಿದೆ, ಎತ್ತಲಿಲ್ಲ. ನಮ್ಮಮ್ಮಂಗೆ ಕಾಲ್ ಮಾಡಿ ಎದ್ದೊಳ್ರಿ, 5 ಗಂಟೆ ಆಯಿತು, ಬೇಗ ರೆಡಿ ಆಗಿರಿ ಅಂತ ಹೇಳಿದೆ. ಹ್ಞೂ ಸರಿ ಆಯಿತು ಅಂತ ಅಂದರು. ನೀರು ಕಾಯ್ದಿತ್ತು. ಅಮ್ಮಂಗೆ ಹೇಳಿದ್ದೆ ನನಗೊಂದು ಪೂಜೆ ಸಾಮಾನು ಸೆಟ್ ತೊಗೊಳ್ಳಿ ಅಂತ, ತೊಗೊಂಡಿದ್ರು. ಹಾಗೆ ಅವರೊಂದು ಸೆಟ್ ಪೂಜೆ ಸಾಮಾನು ತೊಗೊಂಡಿದ್ರು. ನಾನು ವಾಯ್ಸ್ ಓವರ್ ಕೊಡುವಾಗೆಲ್ಲ ನಮ್ಮ ಮನೇಲಿ ಕ್ಲಾಕ್ದೇ ಸೌಂಡ್ ಜಾಸ್ತಿ ಅಂತ ಅನಿಸುತ್ತೆ. ಮತ್ತು ನಾನು ವೀಡಿಯೋ ಮಾಡುವಾಗ ನೋಡಿ ಕ್ಲಾಕು <laughs> ಸೌಂಡ್ ಎಷ್ಟು ಜೋರಾಗಿ ಕೇಳಿಸುತ್ತೆ. ನನ್ನ ಮಗನ ಮನೇಲೇ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೆ ಮೊದಲೇ. ಆಮೇಲೆ ನಮ್ಮ ಹಸ್ಬೆಂಡು ಒಂದು 10 ಡೇಸ್ ರಜೆ ಹಾಕಿದ್ದಾರೆ, ನಾನು ನೋಡ್ಕೋತೀನಿ ನೀನು ಹೋಗ್ಬಾ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಅತ್ತೆಗೆ ಹೇಳ್ಬಿಟ್ಟು ಇಬ್ಬರು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ನಾನು ಬೆಳಗ್ಗೆನೇ ಬೇಗ ಹೋಗೋದ್ರಿಂದ ಅವ್ನ ತೀಟೆ ಜಾಸ್ತಿ, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಊಟ ಮಾಡಿಸಿ ಹಾಗೆ ಸ್ನಾನ ಮಾಡಿಸಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸ್ನಾನ ಮಾಡ್ಕೊಂಡು ಬಂದೆ. 6 o'clock ಆಗಿತ್ತು ಟೈಮು. ಇನ್ನೂ ಬೆಳಕಾಗಿರಲಿಲ್ಲ, ಯಾಕಂದರೆ ನಾನು ಆಟೋ ಬುಕ್ ಮಾಡ್ಕೊಂಡು ಒಬ್ಬಳೇ ಹೋಗೋದ್ರಿಂದ ಬೆಳಕಾಗಲಿ ಅಂತ ನಿಧಾನಕ್ಕೆ ರೆಡಿ ಆದೆ ನಾನು. ಇನ್ನೇನು ಕುತ್ಕೊಂಡು ಏನು ಮಾಡೋದು ಅಂತ ನಾನು ಹಾಗೆ ಸ್ವಲ್ಪ ನನ್ನ ಮಗ ಮನೆಯೆಲ್ಲ ಸ್ವಲ್ಪ ಜಾಸ್ತಿನೇ ಅಂಡಿದ್ದ ರಾತ್ರಿ, ಸರಿ ಎಲ್ಲ ಎತ್ತಿಟ್ಬಿಡೋಣ ಅಂತ ಎಲ್ಲ ಎತ್ತಿಟ್ಟೆ. ಹಾಗೆ ನೋಡ್ಬೋದು ನೀವು, ಬೆಳಗ್ಗೆ ಇನ್ನೂ ಆಗಿರಲಿಲ್ಲ. ಅಡುಗೆ ಮನೆಯೂ ಹಾಗೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಪಾತ್ರೆ ಎಲ್ಲ ಎತ್ತಿಟ್ಟೆ, ಪಾತ್ರೆ ಎಲ್ಲ ಹಾಗೆ ಇತ್ತು. ನನ್ನ ಮಗ ಮಲಗಿದ್ದ, ಅದಕ್ಕೋಸ್ಕರ ನಾನು ನಿಧಾನಕ್ಕೆ ಕೆಲಸ ಮಾಡ್ತಿದ್ದೆ. ಯಾಕಂದರೆ ಸೌಂಡ್ ಆದರೆ ಎದ್ಬಿಡ್ತಾನೆ, ಮತ್ತು ನನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ನಾನು ಡ್ರೆಸ್ ಹಾಕಿರೋದು ನೋಡಿದ್ರೆ ಅವ್ನಿಗೆ ಗೊತ್ತಾಗುತ್ತೆ ಕರ್ಕೊಂಡು ಹೋಗ್ತಾರೆ, ಎಲ್ಲೋ ಹೋಗ್ತಾ ಇದ್ದಾರೆ ಅಂತ.
ರೆಡಿ ಆಗ್ತಿದ್ದೀನಿ, ಬೆಳಕಾಗಲಿ ಊಬರ್ ಬುಕ್ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಿದ್ದೆ, 5 ಗಂಟೆಗೆ ಎದ್ದೋಳಿ ರೆಡಿಯಾಗ್ರಿ ಅಂತ. ಹ್ಞೂ ಅಂತ ಅಂದರು. ನೀನು ಬಾ ಅಂತ ಅಂದರು, ರೆಡಿ ಆಗೋಣ ಅಂತ. ಇನ್ನೂ ಸ್ನಾನ ಮಾಡಿಲ್ಲ ಅಂತ ಈಗ ಹೋಯ್ತಾ ಇದ್ದಾರೆ, ರೆಡಿ ಆಗ್ತೀನಿ ಬೇಗ ಅಂತ ಅಂದರು. ನೋಡಿ, ನಾನು ಎಷ್ಟು ಬೇಗ ಎದ್ದು ರೆಡಿ ಆಗ್ಬಿಟ್ಟಿದ್ದೀನಿ, ಇನ್ನೂ ಅವ್ರು ರೆಡಿನೇ ಆಗಿಲ್ಲ. ಇನ್ನು ಅಲ್ಲಿ ಹೋಗಿ ಆಟೋದಲ್ಲಿ ಬುಕ್ ಮಾಡ್ಕೊಂಡು ಹೋಗಬೇಕು ಅನಿಸುತ್ತೆ, ನೋಡೋಣ.
ಆಟೋ ಬುಕ್ ಮಾಡಿಕೊಂಡೆ, 6:30 ಆಗಿತ್ತು, ಹೊರಟೆ. ಬೇಗನೆ ಸಿಕ್ತು ಆಟೋ, 2 ಮಿನಿಟ್ಸ್ಗೆಲ್ಲ ಬಂತು. ಹೇರವಳ್ಳಿ ಆಂಜನೇಯನ ದೇವಸ್ಥಾನದಲ್ಲಿ ರಥೋತ್ಸವ ಇತ್ತು. ಲೈಟೆಲ್ಲ ಹಾಕಿದ್ರು, ಮತ್ತು ಐಟಮ್ ಎಲ್ಲ ಕೆಲವು ಜನ ಇಟ್ಕೊಳಕ್ಕೆಲ್ಲ ಅಂಗಡಿ ಎಲ್ಲ ಕೂಡ ಮಾಡ್ಕೊಂಡಿದ್ರು. ನನಗೆ ಗೊತ್ತೇ ಇರಲಿಲ್ಲ. ಹಸ್ಬೆಂಡ್ ಆಫೀಸಿಂದ ಆ ಕಡೆಯೇ ಓಡಾಡ್ತಾರೆ, ಬಟ್ ಅವರೇನು ನನಗೆ ಇನ್ಫಾರ್ಮ್ ಮಾಡಿರಲಿಲ್ಲ, ಹೇಳಿರಲಿಲ್ಲ.
ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನನ್ನ ಮಗ ಅಲ್ಲಿ ತೀಟೆ ಮಾಡ್ತಾ ಇದ್ದಾನೆ ನೋಡಿ, ವಾಯ್ಸ್ ಹೆಂಗೆ ಕೇಳಿಸ್ತಿದೆ ಅವ್ನು ತೀಟೆ ಮಾಡ್ತಾ ಇರೋದು. ಹೋದ ವರ್ಷ ನಾನು, ನಮ್ಮ ಹಸ್ಬೆಂಡು, ನನ್ನ ಮಗ ಹೋಗಿದ್ವಿ. ಆದರೆ ಹೋದ ವರ್ಷ ನಾನು ನಮ್ಮ ಹಸ್ಬೆಂಡ್ ಹೋಗಿದ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು ರಥೋತ್ಸವದಲ್ಲಿ, ರಥ ಎಳೆಯುವಾಗ ಅಂತ ಹೇಳ್ಬೋದು.
ತಲೆಗಳೇ ಜಾಸ್ತಿ ಕಾಣಿಸ್ತಿತ್ತು. ಮಕ್ಕಳನ್ನೇನಾದರೂ ಕರ್ಕೊಂಡೋಗಿ ಕಳೆದೋದ್ರೆ ಅಷ್ಟೇ, ಹುಡ್ಕೋಕೆ ತುಂಬ ಕಷ್ಟ ಆಗುತ್ತೆ.
ನಮ್ಮಮ್ಮ ಮನೆಗೆ ಬಂದೆ. ಹಾಗೆ ನಮ್ಮಮ್ಮ ಆಗಲೇ ಸ್ನಾನ ಮಾಡ್ಕೊಂಡಿದ್ರು, ಪೂಜೆ ಸಾಮಾನೆಲ್ಲ ಆಗಲೇ ಎತ್ತಿಟ್ಕೊಂಡಿದ್ರು. ನಾನು ಬಂದಾಗ ನಮ್ಮಪ್ಪ ಕಾಫಿ ಕುಡಿತಿದ್ರು, ಇನ್ನೂ ಸ್ನಾನಕ್ಕೆ ಹೋಗಿರಲಿಲ್ಲ. ಸ್ನಾನಕ್ಕೆಲ್ಲ ರೆಡಿಯಾಗಿತ್ತು, ಆವಾಗ ಸ್ನಾನ ಮಾಡ್ಕೊಂಡು ಬಂದರು. ಆಟೋ ಬುಕ್ ಆಯಿತು, ಒಂದೆರಡು ಸಲ ಕ್ಯಾನ್ಸಲ್ ಆಗಿ ಮತ್ತೆ ಬುಕ್ ಆಯಿತು. ಒಂದೆರಡು ನಿಮಿಷ ವೆಯ್ಟ್ ಮಾಡಿದ್ವಿ, ಫೋನ್ ಮಾಡಿದ್ವಿ ಆಟೋದವ್ರಿಗೆ ಎಲ್ಲಿದ್ದೀರಾ ಅಂತ. ಅವರು ಸ್ವಲ್ಪ ಅಡ್ರೆಸ್ ಮಿಸ್ ಆಗಿದೆ ಮೇಡಮ್, ಬರ್ತಾಯಿದ್ದೀನಿ ಅಂತ ಹೇಳಿದರು. ಅಲ್ಲೇ ಇರ್ರಿ, ಲೊಕೇಶನ್ಗೆ ಬರ್ತೀನಿ ಅಂತ. ಪಾಪ ಕರೆಕ್ಟಾಗಿ ಮನೆ ಅಡ್ರೆಸ್ಗೆ ಬಂದರು. ನಮ್ಮ ಅಮ್ಮ ಮನೆ ಹತ್ರ ಅಡ್ರೆಸ್ಸಿಗೆ ಮನೆ ಹತ್ರ ಜಾಸ್ತಿ ಯಾರೂ ಬಂದಿಲ್ಲ, ಇವರೇ ಬಂದಿದ್ದು ಅಂತ ಹೇಳ್ಬೋದು. ಸರಿ ಆಯಿತು ಅಂತ ಆಟೋ ಹತ್ಕೊಂಡು ಹೊರಟ್ವಿ ನಾವು. ಆವಾಗ 7:30 ಆಗಿತ್ತು ನಾವು ಹೊರಟಾಗ.
ನಮ್ಮನ್ನು ಆಟೋದವರು ಕೆಳಗಡೆ ಇಳಿಸ್ಬಿಟ್ರು. ನಮಗೆ ಗೊತ್ತಾಗಲಿಲ್ಲ, ನಾವು ಫಸ್ಟ್ ಟೈಮ್ ಹೋಗಿರೋದ್ರಿಂದ. ನಾವು ಅಲ್ಲಿ ಕೇಳಿದ್ವಿ, ಅಲ್ಲಿ ಮೇಲಿದೆ ನೋಡಿ ಬಂಡಿಕಾಳಮ್ಮ ದೇವಸ್ಥಾನ ಅಂತ ಹೇಳಿದರು. ನಾವು ಹಾಗೆ ಮೇಲೆ ಹೊರಟ್ವಿ, ನಾನು ಅಪ್ಪ ಅಮ್ಮ. ನಾವು ನಾಷ್ಟ ಹೋಟೆಲಲ್ಲಿ ಎಲ್ಲಾದರೂ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೋ, ಲೇಟ್ ಆಗ್ಬೋದು ಅಂತ. ಬೇಡ, ಫಸ್ಟು ಹೋಗೋಣ ದೇವಸ್ಥಾನಕ್ಕೆ ಅಂತ ಹೊರಟ್ವಿ ನಾವು.
ನಾನು ಹಾಗೆ ವೀಡಿಯೋ ಮಾಡಿಕೊಂಡು ನಡ್ಕೊಂಡು ಬಂದೆ. ಆಟೋಗಳೆಲ್ಲ ತುಂಬ ನಿಂತಿತ್ತು ಅಲ್ಲಿ. ಮತ್ತು ಮೇನ್ ರೋಡ್ ಇರೋದ್ರಿಂದ ಜನನೂ ಎಲ್ಲ ಚೆನ್ನಾಗಿ ಓಡಾಡ್ತಾಯಿದ್ರು. ಚಪ್ಪಲಿ ಎಲ್ಲ ಬಿಟ್ಬಿಟ್ಟು ಅಲ್ಲಿ ಕೈಯೆಲ್ಲ ತೊಳ್ಕೊಂಡ್ವಿ. ಹಾಗೆ ಮುಂದೆ ಹೋದ್ವಿ ದೇವಸ್ಥಾನದ ಒಳಗಡೆ ಎಂಟ್ರೆನ್ಸ್ಗೆ. ನಾನು ವೀಡಿಯೋ ಹಾಗೆ ಫೋಟೋ ಮಾಡ್ಕೊಳೋಣ ಸ್ಟಾರ್ಟಿಂಗೆ ಅಂತ ಅಂದ್ಕೊಂಡೆ. ಪಪ್ಪ ಲೇಟಾಗುತ್ತೆ ಆಮೇಲೆ ಮಾಡ್ಕೊಳ್ಳೋಣ ಹೋಗುವಾಗ ಅಂತ ಹೇಳಿದರು. ಇದೆಲ್ಲ ನಾನು ಬರುವಾಗ ಮಾಡ್ಕೊಂಡಿದ್ದು ವೀಡಿಯೋ. ಒಳಗಡೆ ಅಲೋ ಇರಲ್ಲ ಅಂದ್ಬಿಟ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಹೊರಗಡೆ ಮಾತ್ರ ವೀಡಿಯೋ ತಕ್ಕೊಂಡಿದ್ದೀನಿ ನಾನು.
ನಾವು ಒಂದು ಸೈಡಲ್ಲಿ ನಿಂತಿದ್ವಿ. ಅಲ್ಲಿ ಹೇಳಿದ್ರು ನಮಗೆ ನೀರು ಹಾಕೋದು ಬೇರೆ ಲೈನು, ಪೂಜೆ ಮಾಡಿಸೋದು ಬೇರೆ ಲೈನ್ ಇರುತ್ತೆ, ಹಾಗೆ ದರ್ಶನದ ಬೇರೆ ಲೈನ್ ಅಂತ. ನಾವು ದರ್ಶನ ಮಾಡ್ಕೊಳಕ್ಕೆ ಮಾತ್ರ ಹೋದ್ವಿ, ಯಾಕಂದರೆ ಆಮೇಲೆ ಜನ ಜಾಸ್ತಿ ಆಗ್ಬಿಡ್ತಾರೆ. 8:30 ಲಾಸ್ಟು ದರ್ಶನಕ್ಕೆ ಅಂದರು. ನಾವು ಹೋದಾಗ 8:30 ಆಗಿತ್ತು. ಅದಕ್ಕೆ ದರ್ಶನ ಮಾತ್ರ ಮಾಡ್ಕೊಂಡ್ವಿ. ಪೂಜೆ ಸಾಮಾನೆಲ್ಲ 10:30 ಮೇಲೆ ಅಂದರು. ನಾವು ನಾಷ್ಟ ಬೇರೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ನಾವು ಅಲ್ಲೇ ಪೂಜೆ ಸಾಮಾನು ಕೊಟ್ಬಿಟ್ವಿ, ಪೂಜೆ ಮಾಡ್ಕೊಳ್ಳಿ ಅಂತ. ಇನ್ನೂ ಅಲಂಕಾರನೂ ಮಾಡಿರಲಿಲ್ಲ. ಅಲಂಕಾರ ಮತ್ತು ಮಹಾಮಂಗಳಾರತಿ ಲೇಟಾಗುತ್ತೆ ಅಂತ ನಾವು ದೇವ್ರ ದರ್ಶನ ಮಾಡಿಕೊಂಡು ಮಂಗಳಾರತಿ ಮಾಡಿಟ್ಟಿದ್ರು ತಗೊಂಡು ಅದು ಒಂದು ತಾಯ್ತ ಇಸ್ಕೊಂಡ್ವಿ. ನನ್ನ ಮಗಂಗೊಂದು, ನಮ್ಮಪ್ಪ ಒಂದು ಹಂಗೆ ಅವರೊಂದು ತಾಯ್ತ ಇಸ್ಕೊಂಡ್ರು. ದೇವ್ರ ಸ್ಟ್ಯಾಚ್ಯೂ ಇತ್ತು, ಅಲ್ಲಿ ಸ್ವಲ್ಪ ಫೋಟೋಗಳು ತಕ್ಕೊಂಡ್ವಿ. ನಾವು ಆಟೋ ಬುಕ್ ಮಾಡಿಕೊಂಡು ಮನೆಗೆ ಬಂದ್ವಿ. ನಾವು ಬಂದಾಗ 9 o'clock ಆಗಿತ್ತು. ಹಾಗೆ ನಾನು ಅಕ್ಕನ ಮನೆಯಲ್ಲೇ ನಾಷ್ಟ ಮಾಡ್ಕೋತೀನಿ, ಅಕ್ಕನ ಮನೆ ಹತ್ರ ಡ್ರಾಪ್ ಮಾಡಿ ಅಂತ ನಮ್ಮ ಅಪ್ಪನ ಕೈಲಿ ಬಿಡಿಸ್ಕೊಂಡೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟು ವ್ಲಾಗ್ದು ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ. Thank you for watching all. Until then bye, keep smiling. Next ವ್ಲಾಗಲ್ಲಿ ಸಿಗೋಣ.